ಸಡನ್ಲಿ ಅಲ್ಲ ಇದು ನಮ್ಮ ವಾರ್ಷಿಕ ಒಂದು ಇನ್ಸ್ಪೆಕ್ಷನ್ ಇರ್ತದೆ ಅಧಿಕಾರಿ ಮಟ್ಟದಲ್ಲಿ ಪ್ರತಿಯೊಂದು ಸ್ಟೇಷನ್ ಮತ್ತು ಪೊಲೀಸ್ ಕಚೇರಿಗಳಲ್ಲಿ ಇದೇ ತರ ಒಂದು ಸೀನಿಯರ್ ಆಫೀಸರ್ ಹೋಗಿ ಇನ್ಸ್ಪೆಕ್ಷನ್ ಮಾಡಬೇಕು ಅಂತ ಪ್ರತಿ ವರ್ಷ ಇದು ಹಮ್ಮಿಕೊಳ್ಳಲಾಗಿದೆ ಇದೇ ಪ್ರಕಾರ ಇದೇ ಕ್ರಮದಲ್ಲಿ ಇದು ಗೋಕಾಕ್ ಟೌನ್ ಸ್ಟೇಷನ್ ಅನ್ನೋ ಇನ್ಸ್ಪೆಕ್ಷನ್ ಇತ್ತು ಮತ್ತು ಸಿಬ್ಬಂದಿಯೊಂದಿಗೆ ಮಾತಾಡಾಯ್ತು ಅದರಲ್ಲಿ ಯಾವ ಕಂಪ್ಲೇಂಟ್ ಗೆ ವ್ಯವಹಾರ ಮಾಡಬೇಕು ಸುಜನತೆಯಿಂದ ಇರಬೇಕು ಮತ್ತು ಕಂಪ್ಲೇಂಟ್ ಅನ್ನು ಬಗೆಹಿಸಬೇಕು ಅದರ ಬಗ್ಗೆ ಸೂಕ್ತ ಸೂಚನೆಗಳನ್ನು ನೀಡಿದ್ದೇನೆ ಅದಕ್ಕೂ ಎಲ್ಲ ಸಿಬ್ಬಂದಿಗಳು ಸಹ ಸ್ಪಂದಿಸಿದ್ದಾರೆ ಬೇಕಾಗಿದೆ ಸರ್ ಟ್ರಾಫಿಕ್ ಕೂಡ ಒಂದು ಇದೆ ಡೆಫಿನೆಟ್ಲಿ ಇದರಲ್ಲಿ ಎಸ್ ಪಿ ಅವರಿಗೆ ಗಮನಕ್ಕೆ ಈ ಸಹ ಮಾತು ಇದೆ ಒಂದು ಟ್ರಾಫಿಕ್ ಸ್ಟೇಷನ್ ನ ಸೆಪರೇಟ್ ಆಗಿ ಸಿಗ್ಬೇಕು ಅಂತ ಅವ್ರ ಯೋಚನೆ ಇರುವಾಗ ಪ್ರೋಸೆ ಒಂದು ಪ್ರೊಪೋಸಲ್ ಒಂದು ರೆಡಿ ಮಾಡ್ತಾ ಇದ್ದಾರೆ ಸಿಬ್ಬಂದಿ ಕೋರ್ತೆ ಯಾವತ್ತೂ ಇರ್ತದೆ ಬಟ್ ಇರುವ ಸಿಬ್ಬಂದಿನ ಅದನ್ನು ಚೆನ್ನಾಗಿ ಕೆಲಸ ಮಾಡಿ ಕೊಟ್ರೆ ಕೋರ್ತೆ ಅನುಭವಿಸುದಿಲ್ಲ ಎಸ್ ಕ್ವಾರ್ಟರ್ ಈಗ ಹನ್ನೆರಡು ಕ್ವಾರ್ಟರ್ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ಇದೆ ಇನ್ನೂ ಸ್ವಲ್ಪ ಬೇಡಿಕೆ ಜಾಸ್ತಿ ಇರುವುದರಿಂದ ಆ ಬೇಡಿಕೆ ಪ್ರಕಾರನ ಜಾಸ್ತಿ ಕ್ವಾರ್ಟರ್ ಸ್ಯಾಂಕ್ಷನ್ ಮಾಡ್ಲಿಕ್ಕೆ ನಾವು ಪ್ರಸ್ತಾವನೆ ಸಲ್ಲಿಸಿದ್ದೀವಿ ಹಮಾಲಕ್ಷ್ಮಿ ಟೆಂಪಲ್ ಒಂದು ಜಾತ್ರೆ ಬರಿತಾ ಇದೆ ಬರ್ತಾ ಇದೆ ಸುಮಾರು ಹತ್ತು ವರ್ಷ ನಂತರ ಆ ಅಂತರದಲ್ಲಿ ಅದು ಜಾತ್ರೆ ಆಗ್ತಾ ಇರೋದು ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಲಾಸ್ಟ್ ಆಗಿತ್ತು ಅದರ ಬಗ್ಗೆ ಸಹ ಚರ್ಚೆ ಮಾಡಲಾಗಿದೆ ಸೂಕ್ತ ಬಂದೋಬಸ್ತ್ ಮಾಡ್ಲಿಕ್ಕೆ ನಿರ್ದೇಶನ ಕೊಡ್ಲಾಗಿದೆ ಈಗಿನ ಸಿಬ್ಬಂದಿ ಸೂಪರ್ ಹಿಟ್ ರೇ ಕಂಟ್ರೋಲ್ ಮಾಡಬೇಕು ಇರುತ್ತೆ ಈಗ ಇರುವ ಸಿಬ್ಬಂದಿ ಆಲ್ಮೋಸ್ಟ್ ಮೂರ್ ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ಇದ್ದಾರೆ ಅವರೇ ಕಂಟಿನ್ಯೂ ಇರ್ತಾರೆ ಥ್ಯಾಂಕ್ ಯು thank yeah. you Спасибо за субтитры Алексею